ನಮಸ್ಕಾರ ಫ್ರೆಂಡ್ಸ್, ಇನ್ನಷ್ಟು ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ನೋಡಿ, ಎಷ್ಟು ಕಲಿತರೂ ಪ್ರಶ್ನೋತ್ತರಗಳು ಮುಗಿಯೋದೇ ಇಲ್ಲ. ಜೀವನನೇ ಒಂದು ರೀತಿ ಪ್ರಶ್ನೆ ಅಲ್ವಾ? ಆದರೆ ಜೀವನದಲ್ಲಿ ಗೆಲ್ಲಬೇಕು ಅಂತಂದರೆ ಈ ಪ್ರಶ್ನೋತ್ತರಗಳನ್ನು ನಾವು ಕಲೀಲೇಬೇಕು. ಏನಾದರೂ ಒಂದು ಸಾಧಿಸಬೇಕು ಅಂತಂದರೆ ಅದರಲ್ಲಿ ಸ್ವಲ್ಪ ಕಷ್ಟ ಅಂತಕ್ಕಂಥದ್ದು ಇದ್ದೇ ಇರುತ್ತೆ, ಅದನ್ನು ನಾವು ಜಯಿಸಲೇಬೇಕು. ಯಾವುದಾದ್ರೂ ಅಷ್ಟೇ, ಸಂಗೀತ ಇರ್ಬೋದು, ಅಡುಗೆ ಇರ್ಬೋದು, ಕಲೆ ಇರ್ಬೋದು, ನೃತ್ಯ, ಸಂಗೀತ, ಏನೇ ಒಂದು ಇರ್ಬೋದು. ಅದು ಕಲಿಯೋದಕ್ಕಿಂತ ಮುಂಚೆ ಎಲ್ಲದನ್ನು ಕಷ್ಟ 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 ಅನಿಸುತ್ತೆ. ಕಲಿತ ನಂತರ ಎಲ್ಲದನ್ನು ಸುಲಭ ಅಲ್ವಾ? ಹಾಗೆಯೇ ಪ್ರಶ್ನೋತ್ತರಗಳು ಅಷ್ಟೇ, ನೆನಪಲ್ಲಿ ಇಡೋವರೆಗೂ ಅಷ್ಟೇ. ಬನ್ನಿ ಮೊದಲನೇ ಪ್ರಶ್ನೆಗೆ ಹೋಗೋಣವಾ. ಮುದ್ದಣ ಮನೋರಮೆ ಸಲ್ಲಾಪ ಇರುವ ಕೃತಿ ಯಾವುದು? ಉತ್ತರ ರಾಮಾಶ್ವಮೇಧ. ಭಾವವಿರಚನ ಸಿದ್ಧಾಂತದ ಪ್ರತಿಪಾದಕ ಯಾರು? ಉತ್ತರ ಅರಿಸ್ಟಾಟಲ್. ಅನೌಚಿತ್ಯವೇ ಹಾಸ್ಯದ ಜೀವಾಳ ಎಂದವನು ಯಾರು? ಅನೌಚಿತ್ಯವೇ ಹಾಸ್ಯದ ಜೀವಾಳ ಎಂದವರು ಕ್ಷೇಮೇಂದ್ರ. ಯತಿ ಎನ್ನುವುದು ಡ್ಯಾಶ್. ಯತಿ ಎನ್ನುವುದು ಉಸಿರಿನ ತಾಣ. ಉತ್ತರ ಉಸಿರಿನ ತಾಣ. ಕಾವ್ಯದಿಂದ ಯಶಸ್ಸು, ಜ್ಞಾನಾರ್ಜನೆ, ವ್ಯವಹಾರ ಜ್ಞಾನ, ಅಶುಭ ನಿವಾರಣೆ, ಆನಂದ, ಉಪದೇಶದಂತಹ ಪ್ರಯೋಜನಗಳು ಸಿಗುತ್ತವೆ ಎಂದು ಹೇಳಿದ ಲಾಕ್ಷಣಿಕ ಯಾರು? ಉತ್ತರ ಮಮ್ಮಟ. ಉತ್ತರ ಮಮ್ಮಟ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಾವ್ಯ ಹೇತು ಎಂದರೇನು? ಕ್ರಮವಾಗಿ ಏನು ಅಂತ. ಉತ್ತರ ಪ್ರತಿಭೆ, ಉತ್ಪತ್ತಿ, ವ್ಯುತ್ಪತ್ತಿ, ಅಭ್ಯಾಸ. ನೆಕ್ಸ್ಟ್ ಪ್ರಶ್ನೆ, ಶೃಂಗಾರದ ಅನುಕರಣವೇ ಹಾಸ್ಯ ಎಂದು ಹೇಳಿದವರು ಯಾರು? ಉತ್ತರ ಭರತ. ಉತ್ತರ ಭರತ. ಅಭಿಧಾವೃತ್ತಿ, ಲಕ್ಷಣವೃತ್ತಿ, ವ್ಯಂಜನಾವೃತ್ತಿ ಎಂಬ ಶಬ್ದ ವ್ಯಾಪಾರಗಳಿಂದ ಹೊರಡುವ ಅರ್ಥಗಳು ಕ್ರಮವಾಗಿ ಏನನ್ನು ಸೂಚಿಸ್ತವೆ ಅಂತ. ಉತ್ತರ ವಾಚ್ಯಾರ್ಥ, ಲಕ್ಷ್ಯಾರ್ಥ, ವ್ಯಂಗ್ಯಾರ್ಥವನ್ನು ಸೂಚಿಸುತ್ತೆ. ಅಭಿಧಾವೃತ್ತಿ, ಲಕ್ಷಣಾವೃತ್ತಿ, ವ್ಯಂಜನಾವೃತ್ತಿ ಅಂದರೆ. ನೆಕ್ಸ್ಟ್, ಲೋಕೋ ಭಿನ್ನ ರುಚಿ ಎಂದು ಓದುಗರನ್ನು ಕುರಿತು ಹೇಳಿದವರು ಯಾರು? ಉತ್ತರ ಭವಭೂತಿ. ಉತ್ತರ ಭವಭೂತಿ. ನೆಕ್ಸ್ಟ್ ಪ್ರಶ್ನೆ, ಪ್ರಜ್ಞಾನವನವೋಲ್ಲೇಖ ಶಾಲಿನಿ ಪ್ರತಿಭಾಮತ ಎಂದು ಪ್ರತಿಭೆಯನ್ನು ಕುರಿತು ಹೇಳಿದವರು ಯಾರು? ಉತ್ತರ ಭಟ್ಟತೌತ. ಭಟ್ಟತೌತ. ಕುಂತಕ ರಚಿಸಿದ ಪ್ರಸಿದ್ಧ ಕೃತಿ. ಕುಂತಕ ರಚಿಸಿದ ಪ್ರಸಿದ್ಧ ಕೃತಿ ಯಾವುದು? ಉತ್ತರ ವಕ್ರೋಕ್ತಿ ಜೀವಿತ. ವಕ್ರೋಕ್ತಿ ಜೀವಿತ. ನೆಕ್ಸ್ಟ್, ಅಭಿವ್ಯಕ್ತಿ ಸಿದ್ಧಾಂತದ ಪ್ರತಿಪಾದಕ ಯಾರು? ಉತ್ತರ ಬೆನೆಡಿಕ್ಟ್ ಕ್ರೋಚೆ. ಉತ್ತರ Benedict Croce. Next, Paradise Lost ಕೃತಿಯ ಕರ್ತೃ ಯಾರು? John Milton. ಉತ್ತರ ಜಾನ್ ಮಿಲ್ಟನ್.
ನೆಕ್ಸ್ಟ್, ಹೆಜ್ಜೇನು ಮೆಲ್ನುಡಿ ಎಂಬ ಪದಗಳು ಈ ಸಮಾಸಕ್ಕೆ ಉದಾಹರಣೆ. ಉತ್ತರ ಕರ್ಮಧಾರೆಯ ಸಮಾಸ. ಉತ್ತರ ಕರ್ಮಧಾರೆಯ ಸಮಾಸ. ಮುಂದಿನ ಪ್ರಶ್ನೆ, ಪದ ಎರಡು ಫಲವು ಮೇಣ್ ಪರಪದಾರ್ಥಮಂ ಬಯಸುತ್ತಿರೆ ಎನ್ನುವ ವಿವರಣೆ ಈ ಕೆಳಗಿನ ಒಂದು ಸಮಾಸವನ್ನು ಹೇಳಿದೆ. ಯಾವ ಸಮಾಸ? ಉತ್ತರ ಬಹುವ್ರೀಹಿ ಸಮಾಸ. ಪದ ಪದ ಎರಡು ಫಲವು ಮೇಣ್ ಪರಪದಾರ್ಥಮಂ ಬಯಸುತ್ತಿರೆ, ಬಹುವ್ರೀಹಿ ಸಮಾಸ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ.